ಬಾ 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 ಬಾ.
ಅವನು ಅವನು ಗೊಟಕಸಿ ನಾನೇ ಪಟಾಸನಿ ಅದ. ಡಿಂಗ್ ಡಾಂಗ್ ಡಿಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್. ಏನು ಬಂಗಾರ ಜಿಂಕೆ ಅದ, ಬಂಗಾರ ಜಿಂಕೆ ಏನೋ ಮಾಡಿ ನಾನೇ ಪಟಾಸೋದು ಬೇಸಿ. ನನಗೆ ಮಾತ್ರ ಭಾರಿ ಕಣ್ಣ ನಷ್ಟದ ಬಂಗಾರ ಜಿಂಕಿ. ಬಾ. ಯಾಕಪ್ಪ ನಿತ್ಯ ಗದ್ದ ಕೈ ಹಚ್ಕೊಂಡು ತೆಗಿ ಕೈ ಅದನ ನೋಡ ಹ್ಯಾಂಗದ ಮೋತಿ ಹಚ್ಚಿ ನೋಡ. ಅಕ್ಕಿ ನಾತಂಗ ನೀನು ಹಾಕ್ತೀಯಲ್ಲ, ಅದೇ ಹಾಂತೀವಲ್ಲ ಅವನ ಹಡ. ಈ ವಯಸ್ಸಲ್ಲಿ ಲಗ್ನ ಮಾಡಕ್ ನಿಂತೀನಿ ಅಂದ್ರೆ ಹ್ಯಾಂಗ ಪಸಂದಾಗ್ಯದಿಲ್ಲ? ಹಾಂ, ಯಾಕವ ನಿನಗೂ ಪಸಂದ್ ಅದಿಲ್ಲ? ಹ್ಞೂ, ಅದು ಏನೇ ಹೋಗಿ ಹೋಗಿ ಅವನ ಹಾರ ನೀನೇ ಹಿಡ್ಕೊಂಬಂದಿಯಲ್ಲ.
ಏ ಇವು ಹಾರ ತಂದಿದ್ದೇವ, ನಮ್ಮ ದೋಸ್ತನು ಬಂದ ಕರ್ಕೊಂಬಂದಿನಿ. ಮತ್ತು ಇವು ಹಾರ ಯಾರ ಕೈಯಾರ ಕೊಟ್ಟಿದ್ನಂದ್ರ ಅವ್ರ ಹಾಕಿದ್ರೆ ಮಾಡಿ
ಅವ್ರೇನು ಹಾಕ್ತಾರೆ? ಅವ್ರ ಕೈಯಾಗ ಕೊಡಬೇಕಿಲ್ಲ.
ಹಿಂಗ ಎತ್ತಗೊಡ.
ದೋಸ್ತ್ ಅಂತ ಹೇಳ್ತೀರಿ, ದೋಸ್ತ್ ಅಂದ್ರೆ ಹಂಗೆ ಹೆಂಗೆ ಮಾಡ್ತಾನ?
ತಗೋ ಕಾಕ ಹರ ತಗೋರಿ ನೀವು.
ನೀ ಯಾಕಿಲ್ಲಿ?
ಏಯ್ ಸುಮ್ ತಗೋರ.
ಇದು ಹಾರ ಬದಲಾಯಿಸೋಣ.
ಹಾಂ, ಹಾರ ಬದಲಾಸ್ರಿ, ಇನ್ನೇನು ತಗದ ಮತ್ತೆ ಟೈಮ್ ಆಯಿತು, ಬದಲಾಸ್ರಿ.
ಅಲ್ಲೋ, ಈಗ ಲಗ್ನಕ್ಕೆ ಸ್ವಾಮಿಗಳನ್ನಾರ ಹೇಳ್ಬೇಕಿಲ್ಲ?
ಅಲ್ಲಿ ನಮ್ಮ ಅವಸರ ಸಿಗ್ತಾರೆ ಅವ್ರು ಸ್ವಾಮಿಗಳು. ಅದು ಈಗ ಅವಸರ ಅದ, ಹೊತ್ತಲ್ಲ ಎಲೆ ಅಲ್ಲ. ಇಲ್ಲಿ ಮಂತ್ರ ಹೋದ ಅದಾನ ಹೇಳೋದನ್ನ ಹತ್ತತ್ರಿ ಹಾಕ್ನಿ ಹಾರ ಯಾಕೆ ಕಾಜಿ ಮಾಡ್ತಿ?
ಅದಾರಿಲ್ಲ?
ಅದಾರ ಅವ್ನು ಅವ್ನ ಸ್ವಾಮಿಕಿಂತ ಹಾಯಸ್ಟ್ ಹೇಳೋದನ.
ಆಯ್ತು ಆಯ್ತು.
ಹಾಕ್ ಹಾರ ಬದಲಾಸು, ನೀನು ಹಾರ ಹಾಕ್.
ಅಲ್ಲೋ, ಲಗ್ನಕ್ಕೆ ಇನ್ನಿಸ್ ಮಂದಿ ಕರ್ಸ್ಬೇಕಿಲ್ಲ?
ಲಗ್ನಕ್ಕೆ ಮಂದೆ ಮಂದೆ ಅಂತ ಯಾಕೆ ಮಾಡ್ಕೋತೀವಿ ಮರ? ನಾನೇನು ಊಟಕ್ಕೆ ಮಾಡ್ಸಿಲ್ಲ, ಇಲ್ಲಿ ರಗಡ್ ಮಂದಿ ಅದ ಕರಿತೀನಿ, ನೀ ಯಾಕೆ ತಲೆ ಕೆಡ್ಸ್ಕೋತಿ?
ಕರಿ ಕರಿ ಪಟ್ನೆ ಕರಿ.
ಏ ಬರ್ರಿ ಹುಡ್ರ, ಬರ್ರಿ ಬರ್ರಿ ಬರ್ರಿ, ಈಚೆ ಕಡೆ ಒಂದಿಷ್ಟು ಮಂದಿ ಬರ್ರಿ, ಅಕ್ಕಿ ಕಾಳು ಹಾಕೋನು.
ಮತ್ತೆ ಮಂತ್ರ ಯಾರು?
ಹಾ
ಈಗ ಮಂತ್ರ ಅಂತಾನ ಹಾರ ಬದಲಾಸ್ರಿ.
ಹಾ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಭದ್ರಾಮಿ ಸುಭಗೆ ಸಂಜೀವರ ದಾರ್ಶನಂ ಮಾಂಗಲ್ಯ ಮುರೋಸ್ತು ಮುಸ್ತು.
ಮದುವೆ ಆಯ್ತಲ್ಲ
ಏ ಹೋಗಿ ಬಿಡು, ಅದೇ ಹೆಸರು ಹೇಳು.
ಹೇಳು
ನಾಚ್ಕೋತೇನೆ ಹೆಣ್ಮಕ್ಳಾಗತ್ತೆ ಹೇಳು ಮತ್ತೆ, ಇಲ್ಲ ಕೇಳ್ತೇನೆ ಹೇಳಬೇಕಂದ ನಾವು.
ಹೇಳ್ಬೇಕಂದ್ರೆ ಕೈಯಾಗ ಪಾಟ್ಲಿ, ಕಿವ್ಯಾಗ ಜಿಮಿಕಿ, ಕಾಲಾಗ ಸರಿಗೆ, ಸರಿಗೆ ಹಾಕೊಂಡು ಸರ್ಸ ಆಡಾಕ ಬಾ ಅಂದ್ರೆ ನಾಚ್ಕೊತ ಹೊಕ್ಕಾಳ ಬಂಗಾರಿ.
ಹಾಂ ಹಾಂ ಹಬ್ಬ, ಹಾಂ ಹಾಂ ಹನಿಯ ನೀನು ಹುಡ್ಕೊಳ. ಆಕಿ ಯಾವ ನಮನಿ ಹೇಳಬೇಕು, ನೀನೇ ಯಾವ ನಮನಿ ಹೇಳ್ತೀಯಲ್ಲ, ನೀನು ನೀನೇ ಹೇಳ್ತಿ, ಆಕಿನೇ ಗಂಡ ಅಂದ್ರಲ್ಲ ಈ ಒಡಬ ಹೇಳೋದ್ರಾಗ.
ಅಕ್ಕಿ ಹೋದಾರ ಹೇಳತ್ತೇಳು.
ನೋಡವ್ವ, ನಮ್ಮ ಅವಾಂಕರು ಹೆಸರು ಹೇಳ್ದ, ಮ ನೀನು ಒಂದಿಟ್ಟು ಕಾನ್ ಹೆಸರು ಹೇಳು.
ನಾವಲ್ರಿ.
ಬರಂಗಿಲ್ಲಂದ್ರೆ ಹೆಂಗವ್ವ, ಹೇಳ್ಬೇಕು.
ನೋಡ್ಕೊಂಬಾ ಅಂತಂದ್ರ ಮಾಡ್ಕೊಂಡ್ ಬರ್ತಾನ ನಂಗ್ ಗೋಡಂಬಿ ಡಾರ್ಲಿಂಗ್.
ಅಬ್ಬಬ್ಬಬ್ಬ, ವಯ್ಯಾರ ವಯ್ಯಾರ ಭಾರಿ ಅದಪ್ಪ.
ಯಾ ಅಲ್ಲಿ ನಿಮ್ಮ ಅವ್ವನ ಕಾಲು ಹಿಡ್ಕೊಂಡ್ ಬಾ. ವರ್ಷ ವರ್ಷಕ್ಕೆ ಇಂಥ ಹುಟ್ಲಿ ಕುಂದ್ರು ಕುಂದ್ರು.
ಮಾಡಿ ಶಿಸ್ತಾಗಿ ಒಂದು ತುಂಬುಟ್ಟಿಗೆ ಒಂದು ಗಂಡ ಮಗು ಒಯ್ಯಾಕತ್ತಿ.
ಅಕ್ಕಿ ಹೂ ಅಂದ್ರ ಇವತ್ತ ಮಾಡ್ತೇವು.
ಹ್ಞೂ ಅಂದೆ ಅಂತ ತೋರು, ನೀ ಯಾಕೆ ವಿಚಾರ ಮಾಡ್ತಿ?
ಬಾ ಹೋಗೋಣ ಬಾ ನಮ್ಮ ಮನೆಗೆ.
ನಾನು ಬಿಟ್ಟು ಹೊಂಟ್ರೆ ನೀ ಇಲ್ಲೇ ಮತ್ತೆ ಹ್ಯಾಂಗ ಕರಿಯುವ?
ಬಾರು ಬಾ ಹೋಗು ಬಾ.
ನಿಂದೇನಿದು ಮನಿ?
ಇದು ಮನಿ ನಂದ, ನಂದಲ್ಲ ನಿಂದು.
ಹ್ಮ್ ಹ್ಮ್ ಹ್ಮ್
ನಿನ್ನ ಬರ್ತಿ ಅಂತ ಹೇಳಿ ಒಂದು ಹದಿನೈದು ದಿನದಾಗ ಕಟ್ಸೀನಿ.
ಹ್ಮ್ ಹಾ, ಚಂದಿದೆ.
ಹೆಂಗೆ ಚಂದ ಐತಿಲ್ಲ? ಆ ನಿನಗೆ ಚಂದ ಇದ್ರೆ ಅಷ್ಟೇ ಸಾಕು.
ಹ್ಮ್ ಯಾ ಓ ಹಾ
ಯಾಕಂತ ಕೇಳು, ನೀ ಬಂಗಾರದ ಪಂಜರಿಂದ ಪಾರಾಗಿ ಬಂದ ನನ್ನ ಅರಗಿನೀ ಇದ್ದಂಗದಿ.
ಹ್ಮ್
ಅದಕ್ಕೆ ನಿನಗೇನೂ ಕೊಂಚ ಕೊರತೆ ಆಗಬಾರ್ದು.
ಹ್ಮ್
ಅದೇ ರೀತಿ ನೀನು ನೋಡ್ಕೋತೀನಿ. ಬಾ ಮ್ಯಾಗ ಬಾ ಬಾ. ನೀನು ಮದ್ವಿ ಒಳಗೆ ಹಾರ ಬದಲಾಯಿಸಾಗ ನನ್ನ ಒಪ್ಪದ ಗಣ್ಣಿಲಿ ಕಣ್ಣು ಹೊಡೆದು ನೋಡ್ದೆಲ್ಲ, ನನ್ನ ಎದ್ಯಾಗ ಹೆಂಗಾಯ್ತಂದು ಈ ಬಾಣ ಚುಚ್ಚದಂಗಾಯ್ತು.
ಹ್ಮ್ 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 ನಡಿ.
ಬಾ ಹೋಗುಣ ಬಾ. ಆ ಅಲ್ಲ, ನಿನಗೆ ನಾನು ಆಗಿದ್ದು ಇಷ್ಟ ಆದೋ ಇಲ್ಲೋ?
ಹ್ಮ್ ಹ್ಮ್ ಇದೆ.
ಐತೆ ಬಂಗಾರ, ಸಾವಕಾಶ ಬಾ.
ಹ್ಮ್ ಹ್ಮ್
ಮೆಲ್ಲಗೆ ಮೆಲ್ಲಗೆ ಈ ಕೋಪವೇಕೆ ಮಲ್ಲಿಗೆ ನಡಿ ಮಲ್ಲಿಗೆ ನಡಿ. ಯಪ್ಪಾ, ಇವತ್ತ ಚಂದಿನಾಗ ಎಷ್ಟು ಮಜಾ ಅದ. ಮಜಾದಾಗ ಮಜಾ ಮಾಡಿ ನಿನ್ನಂಥದ ಒಂದು ಗೊಂಬಿ ಹೊರಗೆ ತರ್ಬೇಕಂತ ಆಸೆ ಅದ.
ಸಾಕ್ ಬಿಡು, ಎಷ್ಟು ವರ್ಣನೆ ಮಾಡ್ತಿ. ಬಾ, ನಾ ಚಂದ ಅದೀನಿ.
ತಗೋರಪ್ಪ, ಇದ್ದದ ಇದ್ದಂಗೆ ಹೇಳಕ ನಮ್ಮ ಅಪ್ಪನ ಗಂಟೆ ಏನು ಹೊಕ್ಕದ? ಅಲ್ಲ, ಎಷ್ಟು ಚಂದದಿ ಅಂತ ಹೇಳ್ದೆ ನಾನು.
ನಾ ಚಂದ ಅದೀನಿ ಅಂತ ನಂಗೆ ಗೊತ್ತಿದೆ, ಬಾ.
ಆ ಯಪ್ಪ ಯಪ್ಪ ಯಪ್ಪ, ಏ ತಡ್ಕೋರ, ಹಂಗ ಹೋಗಬೇಡ. ಬಲಗಾಲ ಒಳಗಿಟ್ಟು ಹೋಗಕತ್ತಿ. ಯಾಕಂದ್ರ ಬಲಗಾಲ ಒಳಗಿಟ್ಟು ಹೋದ ಬಂಗಾರಿ ಹವಾದ ಬೇರೆ. ಅದಕ್ಕೆ ನೀನು ಒಳಗೆ ಕಾಲಿಟ್ಟ ಹೋಗಾಕತ್ತಿ.
ಯಾ
ನಡಿ ನಡಿ, ಹಾ ತಡ್ಕೋ ತಡ್ಕೋ ತಡ್ಕೋ, ಸಾವಕಾಶ ಹೊರಗೆ ಬಿಡು. ನಡಿ. ಹಾ ನೋಡು, ಮನಿ ಹೆಂಗದ ನೋಡು, ನಿನಗೆ ಚಂದ ಕಾಣಂಗೈತಿಲ್ಲ?
ಹ್ಮ್, ಚಂದಿದೆ.
ನಿನಗೆ ಚಂದ ಕಂಡ್ರೆ ಅಷ್ಟೇ ಸಾಕು. ಯಾಕಂದ್ರೆ ಸದಾ ಈ ಮನಿಯೊಳಗೆ ನೀನು ಅರಗಿನಿ ಅಂತ ಅಡ್ಡಾಡಿದ್ರೆ ಸಾಕು. ಆ ಯಾಕ ಯಪ್ಪ, ಹರಿಯಕ್ಕೆ ಬಂದ್ರೆ ಹೆಣ್ಣು ಚಂದತ್ತ, ದುಡ್ಯಾಕ ಹೋದ್ರೆ ಹುಡುಗ ಅಂದತ್ತ. ಏನ ಹುಗ್ಗು ಮಬ್ಬಿನ್ಯಾಗ ಹುಟ್ಟಿರಿ ನಿಮ್ಮಂಥ ಹುಡುಗಿಯರು ಓದ್ತೀನಿ ನೋಡು. ನಿಮ್ಮವ್ವ ನಿನ್ನ ಯಾವ ಅಮಾಸಿ ಒಳಗೋ ಯಾವ ನಕ್ಷತ್ರದಾಗ ಹಡ್ದಾಳೋ ನನಗೆ ಗೊತ್ತಿಲ್ಲ. ಎಷ್ಟು ತಿದ್ದಿ ತಿದ್ದಿ ಮಾಡ್ಯಾಳೋ ನಿನ್ನ. ಯಪ್ಪ ಹೋಗು, ಅದು ಅಡಿಗೆ ಮನೆ, ಇದು ದೇವ್ರ ಕೋಲಿ.
ಹ್ಮ್.
ಅದು ಯಾಕೆ ಕೋಲಿ ಗೊತ್ತದಿಲ್ಲ? ನಂದು ನಿಂದು ಇವತ್ತ ಮೊದಲನೇ ರಾತ್ರಿ ಮಾಡೋದು. ಹೋಗು ಹೋಗು ಹೋಗು.
ವಾವ್, ಇದೆಲ್ಲ ನಂದೇ ಮನೆ. ಎಷ್ಟ್ ಚಂದ ಇದೆ ಅಲ್ಲ. ಇನ್ನೆರಡು ತಿಂಗಳು ಅಷ್ಟೇ ಈ ಬಕ್ರಾ ಗೊಟಕ್ಕನ್ನತ್ತಿ. ಸೋಫಾ ಮೇಲೆ ಕುಂತಿದ್ ಸಾಕು. ಅಗಳಗ ಅರ್ಬಿ ಕಳದಿಟ್ಟಿವಲ್ಲ, ಆ ಅರ್ಬಿ ಒಗದ್ ಹಾಕು. ಅಗಳಗ ಊಟ ಮಾಡಿದ್ದ ಅವು ಪಾತ್ರೆ ಅದಾವಲ್ಲ, ಅವನ್ ತೊಳಿ.
ಆಯ್ತು,
ಹ್ಮ್,
ನಾ ತಿಕ್ತೀನತ್ತ, ನೀವೇನು ತಿಕ್ಕಕ್ಕೆ ಹೋಗ್ಬೇಡ.
ತಿಕ್ಕೋದಿಲ್ಲ.
ಯಾಕಂದ್ರೆ ಮುಸ್ರಿ ತಿಕ್ಕಕ್ಕೆ ಹೋದ್ರೆ ನಿನ್ನ ಕೈ ಎಲ್ಲಿ ಸಂಕಟ ತಿಳ್ಕೊಂಡು ನಿನಗೆ ನಾ ಮೊದಲ ತಿಕ್ಕಕ್ಕೆ ಹಚ್ತಿದ್ದಿಲ್ಲ. ಇವೆಲ್ಲ ಕೆಲಸ ನಾನಾ ಮಾಡ್ತೀನಂತೆ, ನೀ ಆರಾಮ ಕೊಂಡ್ರು ಬಾಯ್. ಎಷ್ಟು ಕೂತ್ರು ಸಾಕು, ಯಾಕಂದ್ರೆ ಸದಾ ನಿನ್ನ ಸೇವೆ ಮಾಡ್ತೀನಿ. ಆ ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬುವೆ, ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ.
ಸಾಕಿನ್ನು ಹೋಗೊಳಗ.
ಹೋಗ್ತೀನಿ, ಟಾಟಾ.
ಹ್ಮ್, ಹೋಗು. ಹೂ, ಚಕ್ಕ ನನ್ ಹಾಟ್ಯ. ಈ ವಯಸ್ಸಿನಾಗೆಲ್ಲ ಯಾಕಿಂತದೆಲ್ಲ ಬೇಕು ನನಗ? ನನ್ ಪ್ರಿಯಕರ ಅದಾನ, ನೀಲೇ ಮುಸ್ರಿ ತಿಕ್ಕೊಂಡ್ ಕುಂದರು. ಪಟ್ನ ಅರ್ಬಿ ಕಳ್ದು ಚಲೋ ಅರ್ಬಿ ಹಾಕೊಂಡು ನನ್ ಲವರ್ನ ನೋಡಕ್ ಹೋಗ್ಬೇಕು. ಯಾಕಂತಂದ್ರ ನನ್ ಮದ್ವಿಗೆ ಹಾರ ಕೊಟ್ಟಿದ್ದವನೇ. ಮತ್ತೇನಾದ್ರೂ ನನ್ ಬಗ್ಗೆ ತಪ್ಪು ತಿಳ್ಕೊಂಡ್ರು. ಏ
ಯಾಕ್ರಿ?
ಪಟ್ನ ಶರ್ಟ್ ಪ್ಯಾಂಟು ಎಲ್ಲ ತೆಗೆದು ಒಳಗಡೆ ಒಂದು ಲುಂಗಿ ಇದೆ, ಲುಂಗಿ ಸುತ್ಕೋ. ನಾ ಹೊರಗಡೆ ಹೋಗ್ ಬರ್ತೀನಿ.
ಆಯ್ತು ಹೇಳ್ರಿ, ಅಷ್ಟೇ ಮಾಡ್ತೀವಿ. ನೀವು ಏನು ಹೇಳ್ತೀರಿ ನನ್ನ ತಲೆ ಮ್ಯಾಗ ಹೊತ್ಕೊಂಡ ಮಾಡ್ತೀನಿ. ಯಾಕೆ ನೀವು ಚಂದಿದ್ರೆ ಸಾಕು, ನಾ ಬರ್ತೀನಿ.
ಹ್ಮ್, ಹೋಗೊಳಗ.
ಆಯ್ತು.
ಏನು ನಮ್ಮ ಹುಡುಗಿ ಫೋನ ಹಚ್ಚಿಲ್ಲಲ್ಲ ನನಗೆ. ಆ ಮುದುಕನ ಮದುವೆ ಅದ ಅನ್ಸುಟ್ಟು ನನಗೆ ಫೋನ ಹಚ್ಚಿಲ್ಲ. ಇಟ್ಟು ಫೋನ್ರ ಹಚ್ಚಿ ನೋಡು ಮನ.
ಹಲೋ, ಎಲ್ಲಿದಿ? ಇನ್ನ ಬರ್ತೀವೋ ಏನ? ನಾನ ಬರಲಿ ಆ ಮುದ್ಕನ ಮನೆ ಕಡೆ? ಹಾಂ ಹಾಂ ಬಾ ಹಂಗಂದ್ರೆ ಆ ಸರ್ಕಲ್ ಕಡೆ ಇರ್ತೀನಿ ನೋಡು. ಹಾಂ ಬಾ, ಬಸವೇಶ್ವರ ಸರ್ಕಲ್ ಕಡೆ ಇರ್ತೀನಿ ಬಾ. ಬಾ ಅಂದ್ರೆ ಮತ್ತೆ ಹಂಗೆ ಬಂದು ಸ್ವಲ್ಪ ರೊಕ್ಕ ಪಕ್ಕ ತೊಗೊಂಬಾ. ಮತ್ತು ಮದುವೆ ಆಗಿದ್ದ ಖುಷಿಗೇನ ಪಾರ್ಟಿ ಗಿರ್ಟಿ ಐತಿಲ್ಲ, ಒಂದು ಮೂವತ್ತರ ಕೊಡು, ಇಲ್ಲ ಅಂದ್ರೆ ಒಂದು ಲಾಂಗ್ ಡ್ರೈವರ ಬಾ. ರೆಡಿಯಾಗ್ಯಾ? ಹಾಂ ಆಯ್ತು ನೋಡು, ಐದು ನಿಮಿಷ ನಾನು ನಿನ್ನ ಮುಂದೆ ಇರ್ತೀನಿ. ಇಲ್ಲೇ ಬಸವೇಶ್ವರ ಸರ್ಕಲ್ ಕಡೆ ಇದೀನಿ, ಬಂದು ನೋಡಿ ಸದ್ಯ.
ಏದೇ ನಿಂದ್ರು, ಎಲ್ಲಿ ಹೊಂಟಿ?
ಏನೂ ಇಲ್ರಿ, ಹಂಗ ಇಲ್ಲಿ ಬಂದಿದ್ದೆ ಒಂದಿಟ್ಟು.
ಹಂಗೇನು ತೆಗಿ ಬರ್ತಿ ಇಲ್ಲಿ?
ಇಲ್ರಿ ಕಾಕ ಭೇಟಿ ಆಗೋದಿತ್ತು, ಅದಕ್ಕೆ ಬಂದಿದ್ದೆ.
ಯಾಕೆ ಹಾಕಂತಂದ್ಬಿಡ ಓ ನಿನ್ನ ಅಂದದಲ್ಲಿ ಇದೇ ಹಾದಿ ದಿನ್ನೆ ಹಾದ ನಿನ್ನ ಕಾರ್ ಮುರಿದು ಕೈಯಾಗ ಕೊಡ್ಬೇಕಾಕದ, ಹುಷಾರಿ
ಇಲ್ಲ ತೋರಿ, ಇನ್ನೊಮ್ಮೆ ಬರಂಗಿಲ್ಲ.
ಹಿಡಿದಾರಿ.
ಹಾಂ ರೀ.
ಇನ್ನೇನು ಬಂದರೆ ತಲಿ ತಲಿ ಒದ್ದು ಕಳಿಸ್ತೀನಿ ಮತ್ತೆ, ಹುಷಾರಿರು.
ಇಲ್ರಿ ಬರಂಗಿಲ್ಲ ತೋರಿ.
ಹಾಂ, ತಿಳ್ಕೊ ಉಳ್ಕೋ.
ನಿಂಬಿಯ ವನದ ಮ್ಯಾಗ ಚಂದುಳ್ಳ ಚೆಂಡಾಡಿದ ನಿಂಬಿಯ ಯವ್ವ ನಿಂಬಿಯ ವನದ ಮ್ಯಾಗ ಚಂದ್ರಾಮ ಚೆಂಡಾಡಿದ ನಿಂಬಿಯ ವನದ ಚಂದುಳ್ಳ ಯವ್ವ ನಿಂಬಿಯ. ಇವತ್ತ ನನ್ನ ಹೆಂಡತಿ ನೆಲ ಒರೆಸ್ರಿ ಅಂತ ಹೇಳ್ಯಾಳ. ಇವತ್ತು ನೆಲ ಒರೆಸಿ ಸಂಜಿಕ ಆಕಿನ ಮೈ ಒರೆಸ್ಬೇಕಂತ ಕೂತೀನಿ. ಆಕಿನ ಮೈ ಮುಟ್ಟುವಂಥ ಭಾಗ್ಯ ನನಗಿವತ್ತು ಭಾಳ ಚಂದ ಕೂಡಿ ಬಂದೈತಿ. ಒಳಗೇನೋ ಮಾಡಕತ್ತಾಳ, ಬರಲಿ.
ಹೋ, ನಮ್ ಹುಡುಗ ಬಂದಂಗ ಆದ, ಅವನೇ ಹಾರ್ನ್ ಹೊಡ್ಯಾಕತ್ತಾನ.
ಇವತ್ತ ನಾನು ಅವಳು ಒಂದಾಗು ಮಿಲನ. ಗದಗ ಬಿಟ್ಟಿತು ಗಾಡಿ ಕೂಗಿತು ಬಳಿ ನೋಡೆ, ಗದಗ ಬಿಟ್ಟಿತು ಗಾಡಿ ಕೂಡಿತು ಬಳಿ ನೋಡಿ.
ಏ ಮುದುಗಾಡ, ಕಣ್ ಕಾಣ್ತೈತಿಲ್ಲ? ಹಾ, ನಾ ಮೊದ್ಲೇ ರೆಡಿ ಆಗಿ ಟಿಪ್ ಟಾಪ್ ಆಗಿ ಹೊಂಟಿದ್ದೆ. ಎಲ್ಲ
ಇಲ್ಲ ಹೇಳ್ರಿ, ತಪ್ಪಾಯ್ತು. ನೀವು ಹೋಗಿ ಬರ್ರಿ, ನಾ ಬಂದಿಂದ ಕ್ಲೀನ್ ಮಾಡಿ ಕೊಡ್ತೀನಿ ಅತ್ತ.
ನಿನ್ನ ಮುದುಗೋಡೆ.
ಹೋಗಿ ಬನ್ನಿ. ಅಯ್ಯೋ, ನಂದು ನೆದ್ರ ಕಾಣಲಿಲ್ಲ. ಏನು ತಪ್ಪು ತಿಳ್ಕೊಂಡ್ಲೋ ಏನು ಮಾಡಿಲ್ಲೋ. ಇಲ್ಲ, ಹೋಗಿ ಬರ್ತೀನಿ ಅಂತ ಹೇಳ.
ಅದೇ ಸರ್ವಗಾಡಿ ನಿನಗೆ ಅಗಾಣಿ ಏನು ತಾಕೀತು ಮಾಡಿದ್ದೆ ಮಗನೇ? ಹಾಂ, ಅಷ್ಟಕ್ಕೂ ಮತ್ತೆ ಇಲ್ಲಿ ಬಂದು ಆಕಿನ ಹಾರಿಸ್ಕೊಂಡು ಹೊಂಟಿಯ? ಹಾಂ, ಯಾವ ಸಾಡಿಗೆ ಹಚ್ತೀವಲ್ಲ?
ಇಲ್ಲ ಕಾಕ, ಸೈಡ್ ಹಾಕ್ತೀನಿ ತಡಿ.
ಹಚ್ಚನ್ ಮೊಮ್ಮಗನ ಸೈಡ್ ಹಚ್ಚ. ಗಾಡಿ ಸೋಲ್ ಹಚ್ಚ ಸುಳಿ ಮಗ. ಏ ಕರ್ಮದ ಅಲ್ಲ, ತುಳುಗಾಟಿ ಮಗನ. ಏ.
ನಮಸ್ಕಾರ ರೀ. ಪ್ರೇಮ ಬಾಗಲಕೋಟ್ funny ಅಂಥೇಳಿ ಈ ಅವಿ ಬಾಗಲಕೋಟ್ಲಿಂದ ಬಂದಾಳ. ಈ ಅಣ್ಣನೂ ಬಂದಾನ. ಒಳ್ಳೆ ರೀತಿಯಿಂದ ವಿಡಿಯೋ ಮಾಡಿದರು. ಈ ವಿಡಿಯೋ ಉದ್ದೇಶ ಇಷ್ಟೇ, ವಯಸ್ಸಾಗಿಂದ ಮದುವೆ ಯಾಕೆ ಬೇಕು, ಆಡಂಬರ ಯಾಕೆ ಬೇಕು, ಮದುವೆ ಆದ್ರೆ ಏನಾಗ್ತದ ಪರಿಸ್ಥಿತಿ ಅನ್ನೋದು ತಾವೇ ನೋಡಿದ್ರಲ್ಲ. ಈ ವಿಡಿಯೋ ತಮಗೆ ಲೈಕ್ ಆದ್ರೆ ಒಂದು ಲೈಕ, ಶೇರ, ಕಮಿಟ, ಸಬ್ಸ್ಕ್ರೈಬ್ ಮಾಡಿರಿ. ಬಳಕದ ಇದ್ರನ್ನ ಹರಸರಿ ಹಾರೈಸರಿ. ಇದು godambi kaka ಯೂಟ್ಯೂಬ್ಗೆ ಬರ್ತದೆ. ಬಂದ ತಕ್ಷಣ ಆ ವಿಡಿಯೋ ಹೆಂಗೈತಿ ಅನ್ನೋದ್ರ ಬಗ್ಗೆ ತಾವು ತಿಳ್ಕೊಂಡು ನಮ್ಮಂಥ ಬಡ ಕಲಾವಿದರಿಗೆ ತಮ್ಮ ಆಶೀರ್ವಾದ ಭಾಳ ಮುಖ್ಯ ಅಂತ ತಿಳ್ಕೊಂಡು ಇದು ವಿಡಿಯೋ ಆದಷ್ಟು ಜಲ್ದಿ ಬರ್ತದೆ, ಸಾಯಂಕಾಲ ಆರು ಗಂಟೆಗೆ ಇದು ಬರುವುದು. ಭಾಗ ಒಂದು ಮತ್ತು ಎರಡನೇ ಭಾಗನೂ ಅದ, ಅದನ್ನು ಅತಿ ಶೀಘ್ರದಲ್ಲಿ ನೋಡಿ. ಇಂತಿ ನಿಮ್ಮ godambi kaka. Hi, hello.